ಸ್ನೇಹಜೀವಿ ನಿಷ್ಠಾವಂತ ಬಿಜೆಪಿ ಹಿರಿಯ ಮುಖಂಡರಾದ ಶಿವಾನಂದ ಮೂರ್ತಿರವರ ಹುಟ್ಟುಹಬ್ಬ ಆಚರಣೆ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಹಿರಿಯ ಬಿಜೆಪಿ ಮುಖಂಡರಾದ ಶಿವಾನಂದ ಮೂರ್ತಿರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭ ಗಣ್ಯರ ಉಪಸ್ಥಿತಿಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ಜಿಲ್ಲಾ ಉಪಾಧ್ಯಕ್ಷರಾದ ಜಯರಾಮಯ್ಯ, ಜಿಲ್ಲಾ SC ಪ್ರಧಾನ ಕಾರ್ಯದರ್ಶಿ ನಿಸರ್ಗ ಜಗದೀಶ್ ಹಾಗೂ ಮುಖಂಡರಾದ ಡಾಕ್ಟರ್ ಪ್ರಸನ್ನ, ಹೇಮಂತ್ ಕುಮಾರ್ ಹಾಗೂ ಬಿಜೆಪಿ ಮುಖಂಡರಾದ ವೆಂಕಟೇಶ್ ಮಾಮು, ಡಾಕ್ಟರ್ ನಾಗೇಂದ್ರ, ಬಿಜೆಪಿ ಮುಖಂಡರಾದ ರಾಘವೇಂದ್ರ ಮತ್ತು ಕ್ಷೇತ್ರದ ಅಪಾರ ಬಿಜೆಪಿ ಕಾರ್ಯಕರ್ತರು, ಸ್ನೇಹಿತರು, ಅಭಿಮಾನಿಗಳು ಆಗಮಿಸಿ ಶ್ರೀಯುತ ಶಿವಾನಂದ ಮೂರ್ತಿರವರಿಗೆ ಜನ್ಮದಿನದ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಿವಾನಂದ ಮೂರ್ತಿರವರು ಶುಭ ಕೋರಿದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಕೆ ಗೋಪಾಲಯ್ಯರವರಿಗೆ ಮತ್ತು ಕ್ಷೇತ್ರದ ಬಿಜೆಪಿ ಮುಖಂಡರಿಗೆ ಹಾಗೂ ಸ್ನೇಹಿತರಿಗೆ, ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಧನ್ಯವಾದ ತಿಳಿಸಿದರು.
ಜನಪ್ರಿಯ ಶಾಸಕರು ಅನುಪಸ್ಥಿತಿ.
ಆಶೀರ್ವಾದ ಆಯ್ತು ಬೆಳಗ್ಗೆ.
ಗೋಪಾಲಣ್ಣವ್ರು ಈಗಾಗಲೇ ಇಲ್ಲಿಗೆ ಬರ್ತಾಯಿದ್ರು. ಅದಕ್ಕೆಲ್ಲ ಅಣ್ಣ ನಿಮ್ಮನೆಗೆ ಬರ್ತೀನಿ ಅಂತೇಳಿ ಅಲ್ಲಿಗೆ ಹೋಗಿ ಇವರು ಸ್ನೇಹಿತರೆಲ್ಲ ಬಂದು ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. 50 ವಸಂತಗಳನ್ನ ದಾಟಿ 51ನೇ ವಸಂತ ಕಾಲಿಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ, ಆರೋಗ್ಯ ಕೊಡಲಿ, ಈ ವಿಶ್ವಾಸ ಸ್ನೇಹ ಹೀಗೆ ಶಾಶ್ವತ ಉಳ್ಕೊಳ್ಳಿ, ರಾಜಕಾರಣ ಒಂದೊಂದಷ್ಟು ಒಂದು ಮೆಟ್ಲು ಮೇಲೆ ಬರೋಕ್ಕೆ ಭಗವಂತ ಆಶೀರ್ವಾದ ಮಾಡಲಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಮುಂದಿನ ಪ್ರಶ್ನೆ.
ನಿಮ್ಮ ಕಡೆಯಿಂದ ಪ್ರಶ್ನೆ.
ಬಸ್ ಅನುಪಸ್ಥಿತಿ ಸರ್ ಶಾಸಕರು.
ಹೇಳಿದಲ್ಲ ಸರ್, ಹೇಳ್ಬಿಟ್ರು. ಅವರೇ ಬರ್ತಾಯಿದ್ರು ಶಾಸಕರು. ಶಾಸಕರು ಬರ್ತಾ ಇರೋದ್ರಿಂದ ನಾನೇ ಬರ್ತೀನಿ ನಮ್ಮ ಮನೆಗೆ ಅಂತ ಇವರು ಹೋಗಿ ಇವರು ಸ್ನೇಹಿತರು ಬಂದರು, ನಾನು ಅಲ್ಲೇ ಇದ್ದೆ. ಹಾಗೆ ಆಶೀರ್ವಾದ ಸಂಪೂರ್ಣ ಆಶೀರ್ವಾದ ಆಗಿದೆ, ಒಳ್ಳೇದಾಗಿದೆ. ಎರಡು ಕಿವಿ ಮಾತು ಕೂಡ ಹೇಳಿದ್ದಾರೆ ಒಳ್ಳೇದಾಗಲಿ ಅಂತ.
ನಮಸ್ಕಾರ. ನಮ್ಮ ಭಾಗದ ಶಿವಾನಂದ್ ಅವರು ಈ ದಿನ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ನಮ್ಮ ಭಾರತ ಮಾತೆಯ ಎಲ್ಲ ದೇವತೆಗಳು ದೇವರು ಆಶೀರ್ವಾದ ಮಾಡಲಿ, ನೂರು ಕಾಲ ಬಾಳಲಿ ಅಂತ ನಾನು ಕದಂಬ ಪರವಾಗಿ ಹರಸ್ತೇನೆ.
ಇಂದು ನಮ್ಮ ಆತ್ಮೀಯ ಮಿತ್ರರು ಸಹೋದರರಾದ ಶ್ರೀ ಶಿವಾನಂದ ಮೂರ್ತಿ ಅವರ ಹುಟ್ಟುಹಬ್ಬದ ಆಚರಣೆಗೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಕಳೆದ 2 ದಶಕಗಳಿಂದ ಮಹಾಲಕ್ಷ್ಮಿ ಲೇಔಟ್ ಬಿಜೆಪಿ ಅಂದ್ರೆ ಶಿವಾನಂದ ಮೂರ್ತಿ ಅವರು, ಶಿವಾನಂದ ಮೂರ್ತಿ ಅವರು ಅಂದ್ರೆ ಮಹಾಲಕ್ಷ್ಮಿ ಲೇಔಟ್ ಬಿಜೆಪಿ ಅನ್ನೋ ರೀತಿಯಲ್ಲಿ ತುಂಬಾ ಅತ್ಯಂತ ದಕ್ಷತೆಯಿಂದ ಒಂದು ಕಾರ್ಯಚತುರತೆಯಿಂದ ಕೆಲಸ ಮಾಡ್ತಿರ್ತಕ್ಕಂಥ ಶಿವಾನಂದ ಮೂರ್ತಿ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಪದವಿ ಸಿಗಲಿ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ ಕೂಡ ಅಂತ ಹೇಳಿ ಹಾರೈಸಿ, ಮತ್ತೆ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳು.
ಆಕ್ಚುಲಿ ಇವತ್ತಿನ ಈ ಜನ್ಮದಿನದ ಆಚರಣೆ ನಾನು ಬೇಡ ಅನ್ನೋದನ್ನ ನಾನು ಅಪೇಕ್ಷೆ ಪಟ್ಟಿದ್ದೆ. ನಮ್ಮ ಸ್ನೇಹಿತರ ಜೊತೆ ಎಲ್ಲರ ಜೊತೆಲ್ಲ ಹಂಚ್ಕೊಂಡಿದ್ದೆ.
ಕಾರಣ ನಂದು ಸ್ವಲ್ಪ ಅನಾರೋಗ್ಯ, ಕಳೆದ ವಾರ ಸ್ವಲ್ಪ ಸುಸ್ತಲ್ಲಿದ್ದೆ, ಹಾಗಾಗಿ ಬೇಡ ಅನ್ನುವಂಥ ವಿಚಾರವನ್ನ ನಾವೆಲ್ಲರ ಜೊತೆನೂ ಕೂಡ ಹಂಚ್ಕೊಂಡಿದ್ವಿ. ಆದರೆ ಸ್ನೇಹಿತರೆಲ್ಲರೂ ಕೂಡ ನಮ್ಮೆಲ್ಲ ಒಡನಾಡಿಗಳು, ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಮತ್ತೆ ಶಿರಬಾಗ್ಲೇಬೇಕಾಗಿತ್ತು. ಹಾಗಾಗಿ ಇವತ್ತು ಇಲ್ಲಿ ಆಚರಣೆಯನ್ನ ನಮ್ಮೆಲ್ಲ ಸ್ನೇಹಿತರು ಸೇರಿ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ಆಯುಸ್ಸು, ಆರೋಗ್ಯ, ಅಭಿವೃದ್ಧಿಯನ್ನ ಕೊಡ್ಲಿ. ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರಾದಂಥ ಗೋಪಾಲಣ್ಣವರು ಕೂಡ ಬೆಳಿಗ್ಗೆನೂ ಕಾಲ್ ಮಾಡಿದ್ರು, ಈಗಲೂ ಕೂಡ ಮನೆಗೆ ಬರ್ಲಿಕ್ಕೆ ಕೇಳಿದ್ರು, ಹೋಗಿ ಅವರು ಕೂಡ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರೂ ಕೂಡ ಇಡೀ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರುಗಳು, ನಮ್ಮೆಲ್ಲ ಸ್ನೇಹಿತರು ಎಲ್ಲರ ವಿಶ್ವಾಸ ಕೂಡ ಮಾಡಿದ್ದಾರೆ. ಎಲ್ರಿಗೂ ಕೂಡ ನಾನು ಈ ಮೂಲಕ ನಿಮ್ಮ ಮೂಲಕ ಯಾರ್ಯಾರು ನನಗೆ ವಿಶ್ವಾಸನ ಮಾಡಿದ್ದಾರೆ, ಯಾರ್ಯಾರು ದೂರದಿಂದ ಏನಾದ್ರೂ ನನಗೆ ವಿಶ್ವಾಸನ ಮಾಡಿ ಆಶೀರ್ವಾದವನ್ನು ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ನನ್ನ ಕುಟುಂಬದ ವತಿಯಿಂದ, ನಮ್ಮ ಸ್ನೇಹಿತರ ಬಳಗದಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವರ ಭಗವಂತ ಆಯಸ್ಸು, ಆರೋಗ್ಯ, ಅಭಿವೃದ್ಧಿಯನ್ನ ನೀಡ್ಲಿ ಅಂತೇಳಿ ಬೇಡ್ಕೊಂತೀನಿ.
ಆತ್ಮೀಯ ಸ್ನೇಹಿತರಾದ ಶಿವಾನಂದ ಮೂರ್ತಿಯವರ ಹುಟ್ಟುಹಬ್ಬನ ಆಚರಿಸ್ತಾ ಇದೀವಿ. ಇಲ್ಲೆಲ್ಲ ಪ್ರಮುಖರು ಹಾಗೂ ಎಲ್ಲ ನಮ್ಮ ಮುಖಂಡರು ಹಾಗೂ ಸ್ನೇಹಿತರು ಎಲ್ಲ ಸೇರಿದೀವಿ. ಅವರ ಹುಟ್ಟುಹಬ್ಬ ಆಚರಿಸ್ಲಿಕ್ಕೆ ನಾವೆಲ್ಲ ಸಂತೋಷದಿಂದ ಆಚರಿಸ್ತಾ ಇದೀವಿ. ಅವ್ರಿಗೆ ಈ ದಿನ ಹುಟ್ಟುಹಬ್ಬದಂದು ಅವರಿಗೆ ಆಯುಷು, ಆರೋಗ್ಯ, ಹೆಚ್ಚಿನ ಅಧಿಕಾರ ಕೊಡ್ಲಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಖಂಡಿತ ಅವರು ಶುಭ.
ಕೌನ್ಸಿಲರ್ ಆಗ್ಲಿ, ಅದೊಂದೇ ಅಲ್ಲ, ಹೆಚ್ಚಿನ ಅಧಿಕಾರನೂ ಸಿಗ್ಲಿ ಅನ್ನೋದು ನಮ್ಗೆ ಆಸೆ ಇದೆ. ಬರೀ ಕೌನ್ಸಿಲರ್ ಅಲ್ಲ, ಅವರಿಗೆ ಪಾರ್ಟಿಯಲ್ಲಿ ಇನ್ನೂ ಹೆಚ್ಚಿನ ಸ್ಥಾನ ಸಿಗ್ಬೇಕು ಅನ್ನೋ ಆಸೆ ಎಲ್ಲರಿಗೂ ಇದೆ. ಖಂಡಿತ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.